ಓ ಹೆಣ್ಮಗು ಹೆಣ್ಮಗು ಚಂದುಳು ಚಲುವಿ ನನ್ನುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲ ಮಹಾದಿಗಿ, ಇಕ್ಕದನ ಚಂದನ ಸ್ಮೈಲಿಗಿ, ರಿಬ್ಬನ್ನ ಕಟ್ಟಿಕೊಂಡ ರಿಬ್ಬನ್ನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಕಾತ್ರಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಾತ್ರಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ. ಏನ್ ಚಿನ್ನ ನೀನು ಬಿಜಿಯಾಗಿ ಒಂದು ಮೀಟಿಂಗ್ನಾಗಿದ್ದೆ. ನಾನು ಜಾನಿ ಸಿನ್ಸ ನೆಕ್ಸ್ಟ್ ಮೂವಿ ಬಗ್ಗೆ ಡಿಸ್ಕಷನ್ ನಡೆಸಿದ್ದೀವಿ. ನೀ ಕರ್ಯಾನ ಓಡೋಡಿ ಬಂದ್ಬಿಟ್ಟು ನೋಡಿ. ಬಾ, ನಿನಗೆ ಲವ್ ಮಾಡೋ ಮೂಡ್ ಬಂದಂಗೆ ಕಾಣ್ತತೆ. ಯಾಕಂದ್ರೆ ಬರೋ ಹೊತ್ನ್ಯಾಗ ಆದಿಲ್ ಶಾನು ಪಾವ್ ಬಜ್ಜಿ ತಿಂದಿಲ್ಲ, ಸ್ವಲ್ಪ ಕಾವಿಗೆ ಹಂಗ ಆಗೋದದು. ಬಾ, love me or hate me ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ ಬಾ.
ಆದಿಲ್ ಶಾನ್ ಇದಕ್ಕೆ ಬೆಂಕಿ ಹತ್ಲಿ.
ಸೊಂಡ್ಯಾಗರ ಹಿಂಡಿ ಅರಿಲಿ ನೀನ ಮುಮ್ಮೆ ಮಾಡ್ತಾನ ಮಗ. ಹಿಂಗ್ಯಾಕ ನಾಯಿ ಬೆನ್ನತ್ತೆ ಬೆನ್ನ ಹತ್ತಿಲೆ?
ಅದು ಮುತ್ತು ಕೊಡು ಸ್ಟೈಲ್ ಅದು.
ಕಿತ್ತೇ ಇಡ್ತೀನಿ ಮುತ್ತು ಕೊಡಕ್ ಬಂದೆ ಅಂದ್ರ.
ಬ್ಯಾಡ, ನನ್ನ ಸೊಂಡಿ ನನ್ನ ತಕ ಇರ್ಲಿ, ನಿನಗಲ್ಲ ನಿನ್ ತಕ ಇರ್ಲಿ.
ಎಲ್ಲೇ ಒಂದ್ ಮುಂಜಾನೆ ನಾಯಿ ಬೆನ್ನತ್ತೆ ಬೆನ್ನ ಹತ್ತಿಲ್ಲ.
ಅದ್ರಾಗ ಏನ್ ತಪ್ಪೈತೆ ಬಿ? ಸ್ವಾಭಾವಿಕ ಸಹಜ ಗುಣ.
ಏನ ಏನ
ಒಂದು ಹೆಣ್ಣ ಇದ್ದಲ್ಲಿ ಒಂದು ನಾಲ್ಕು ಗಂಡನ ಇರುವ
ಯಾರ್ ಹೆಣ್ಣ? ನಾ ಹೆಣ್ಣಯ್ಯ?
ಬಡಿಬೇಡ ಹಂಗೆಲ್ಲ. ಒಬ್ಬ ಚೊಚ್ಚಲ್ ಮಗ ಅದನ್ನ ನಾನು. ನಮ್ಮ ಅವಂದು ಅದ್ರ ಮಕ್ಕಳ ಆಪರೇಷನ್ ಆಗೈತಿ.
ಆಕಿಗೆ ಯಾರು ಮಾಡಿಸ್ಕೊಂಡಿದ್ರು?
ಗೌರ್ಮೆಂಟ್ದವ್ರು ಆರ್ತಿಗೊಂದು ಕೀರ್ತಿಗೊಂದು ಎರಡ ಸಾಕಂದ್ರತ್ತ ಅಕ್ಕಿ ಅವ್ರ ಮಾತು ಕೇಳ್ಬಿಟ್ಟಾಳ.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರ ಹೌದಿಲ್ಲ?
ಇತ್ತದು ಮೊನ್ನೆ ಆದಿಲ್ ಶಾ ಸಂಗಾಪುರಕ್ಕೆ ಬಂದಲ್ಲ, ವೈಕೋತ ಈಗೂ ಬರ್ತಾನವ, ಫೋನ್ ಹಚ್ಚಿದ್ದವ ಎತ್ತಲಿನ ಅಂಜ್ಬಿಟ್ನ ಅವಂಗ.
ಲೇ ನಾಯಿ ಬೆನ್ನ ಹತ್ತಂಗ್ ಬೆನ್ ಹತ್ತದ್ ಬಿಟ್ಟು ಯಾವ್ದಾರ ಉದ್ಯೋಗ ಮಾಡಿ ಹೆಣ್ಮಕ್ಳು ಏನು ಬೆನ್ ಹತ್ತಾರ ಅವಾಗ.
ವಾಲ್ಯವ ಅವ್ರ ಬೆನ್ನ ಹತ್ಬೇಕು, ನಾ ಮಾತು ಅವ್ರ ಕೈಯ ಸಿಕ್ಕು ನಂದು ತೂತು ಬಿದ್ದು ಬೋಗಾನೆ ಆಗ್ಬೇಕು.
ಅವ ಅವತ್ತ ಸತ್ತಾನವ.
ಬೇಡ, ಅವ್ರೇನ್ ನನ್ನ ಬೆನ್ನ ಹತ್ತೋದು ಬೇಡ, ನಾನು ಅವ್ರ ಬೆನ್ನ ಹತ್ತನ. ಏನ್ ಮಾಡ್ಲಿ ಮರ, ನನ್ ಕಾಣ್ ಬಾ ಒಂಥರ ನನ್ನ ನಸ್ ನಸಿಬ ಸುಮಾರು ಐತ್ ನಂದು.
ಚಲೋ ಆಯ್ತು. ಯಾಕೋ
ಯಾವ ಉದ್ಯೋಗ ಮಾಡಕ್ ಹೊಕ್ಕನ ಬರೇ ಕಾಲ್ ಮರ್ಲೆ ಹೊಡಸ್ಕೊಳ್ಳೋದು ಬರೋದು. ನಮ್ಮ ಅಪ್ಪಗೆ ಬಡ್ಕೊಂಡೆ, ನೋಡಪ್ಪ ಈಗ ನೌಕರಿ ಬಂದ ತೊಕ್ಕನ ನೌಕರಿ ಬಂದ ತೊಕ್ಕನ ಅಂತೇಳಿ.
ಯಾ
ನಮ್ಮ ಅಪ್ಪನವಾಗ ನಾನು ಕಾಲ್ ಜಗ್ಬಿಟ್ಟ.
ಯಾಕೋ ಯಾವ ನೌಕರಿ ಬಂದಿದ್ ನಿನಗ?
ಅದು ಒಂದೇತಿ ಇದ್ದಾಗ ನೌಕರಿ ಬಂದ್ಬಿಟ್ಟಿತ್ತವಿ ನನಗೆ.
ಹಾ
ಆದ್ರೆ ನಮ್ಮ ಅಪ್ಪ ಬ್ಯಾಡ ಅಂದ, ಈ ವಯಸ್ಸಿನಾಗ ನೌಕರಿ ಏನ್ ಮಾಡ್ತಿ ಬ್ಯಾಡ, ಇನ್ನಟ್ ಸಾಲಿ ಕಲಿ ಅಂದ.
ಯಾಕ
ಅಂದ್ ಕಾಲ್ ಜಗ್ಗಿ ನಾವು ಇನ್ನಾದ್ರೂ ಆಳ ಆಗೋಲ್ಲ.
ಯಾವ ನೌಕರಿ ಬಂದಿತ್ತ?
ಒಂದೇತಿ ಇದ್ದಾಗ ಅದ L K G U K G ಹುಡುಗರು ಟ್ಯೂಷನ್ ಹೇಳ್ಕೊಡೋದು ಬಂದಿತ್ತು.
ಅದ ಯಾವ ನೌಕರಿ? ನೀನ ಒಂದೇತಿ, ನೀ ಅವ್ರಿಗೆ ಹೇಳ್ಕೊಡ್ತೀಯ?
ಏ ಒಂದೇತಿ ಇದ್ದಾಗ ಭಾಳ ಫೇಮಸ್ ಇದ್ನ ಸಾಲ್ಯಾಗ, ಫಸ್ಟ್ ನಂಬರ್ ನಾನ.
ಏನ್ ಹೇಳ್ಕೊಡ್ತಿದ್ದೆ?
ಅದ್ರ ಅಡ್ಮಿಷನ್ ನಾನ ಒಬ್ಬಂದ ಇತ್ತು ಅದ್ರಾಗ.
ಅದ ಏನ್ ಹೇಳ್ಕೊಡ್ತಿದ್ದೆ ಅವ್ರಿಗೆ?
A for egg rice, B for boiled egg, C for chicken sixty five.
ಮೂವತ್ತು ರೂಪಾಯಿಗೆ ಐವತ್ತು ಗ್ರಾಮ್ ಇಟ್ಟು ಹೇಳ್ಕೊಟ್ನಂದ್ರ ಉದ್ದಾರನ ಬಹು ಅದಾವ.
ನಿನಗ್ ಯಾವ ಹೇಳ್ಕೊಟ್ಟ, ನಿನ್ ಕಲಿಸ್ತಾವ ಯಾವ ಹೇಳ ಮೊದಲ.
ಅವ ನನಗೆ ಕಲ್ಸಿದವ ಇಲ್ಲ, ನಾವು ಹುಡುಕ್ಯಾಡಿನ ಮದ್ದಿನ ಬಿಸಿಲ ಎಣ್ಣೆ ತೊಗೊಂಡು ಮೂರು ಸುಮಾರು ಸತ್ತ ಆರು ಸುಮಾರು ಮಣ್ಣಾತು.
ಬೆಂಕಿ ಹಚ್ಚಲಿ, ವಯಸ್ಸಿ ಬಂದಿಲ್ಲ ಲೇ ಮುದುಕಾಗಿ ಈಗ ಉದ್ಯೋಗ ಮಾಡ ಚಂದಂಗಿ.
ಏ ಮಾರಾಯ, ನಾನು ಅದ್ರ ಸಂಬಂಧ ಬರೇ ಹೋಗಿರ್ತನು, ಯಾರ ಕಾಲ್ಮರ್ಲೆ ಹುಡುಕ್ತಾರ ಹೊಡಸ್ಕೊಂಡ್ ಬರೋದಾಗೈತೆ. ಅದು ಮಾನ್ಯ ಅವ್ರ ಇವ್ರ ಕೈಕಾಲು ಹಿಡ್ದ ಇದ್ರಾಗ ಹೋಗಿದ್ದೆ ಕಂಪೌಂಡರ್ ಕೆಲ್ಸಕ್ಕ ದವಾಖಾನ್ಯಾಗ.
ಹಾ ಹಾ
ಬರೀ ಹಾವು ಕಡದ ಪೇಷಂಟ ಬರು ಅಲ್ಲಿ.
ಹಾ
ಒಂದನೇ ದಿವ್ಸ ಹಾವು ಕಡದ ಪೇಷಂಟ್ ಬತ್ತು, ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡ್ ಮೊಣಕಾಲು ಕಟ್ಟಿದ. ಎರಡನೇ ದಿನ ಡಾಕ್ಟರ್ ಊರಾಗಿರ್ಲಿಲ್ಲ, ನಾನಾ ದೊಡ್ಡ ಡಾಕ್ಟರ್ ಆಗಿ ದೊಡ್ಡದೊಂದು ಹಗ್ಗ ತೊಗೊಂಡ್ ಕುತ್ತಿಗೆ ಕಟ್ಟಿಬಿಟ್ನ ಅವನು. ಅಲ್ಲ ಹತ್ರ ಸಾಯಿಲ್ ಬಿಡು, ಗೋರ್ಮೆಂಟ್ ನಾಲ್ಕು ಕೆ ಜಿ ಅಕ್ಕಕ್ಕೆ ಅನ್ನಕ್ಕೆ ಬಾರ ಆಗ್ಯಾರ ಅವ್ರು.
ಸತ್ತ ಹೋಗ್ತಾ ಪೇಷಂಟ್. ಬ್ಯಾರೆ ಮಾಡ್ಬೇಕು ಉದ್ಯೋಗ.
ಬ್ಯಾರೆ ಮಾಡಕ್ ಹೋಗಿ ಒದಸ್ಕೊಂಡ್ ಬಂದನ್ನ.
ಯಾಕ?
ಅದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋದ್ನ್ಯಾ, ಇಪ್ಪತ್ತೆಂಟು ಸೀರೆ ಕಿತ್ತಕಾರಪ್ಪ.
ಹಾ
ಅದು ಏನಾತಾರಲ್ಲ, ನೀರಾಗ ಎಮ್ಮಿ ಬಿಡಬಾರ್ದತ್ತ, ಅರ್ಬಿ ಅಂಗಡಿಯಾಗ ಹೆಣ್ಮಕ್ಳನ್ನ ಬಿಡಬಾರ್ದಂತ. ಅದ್ರಾಗ ನಿನ್ನಂತಕ್ ಬಂದ್ಬಿಟ್ಲು, ನೂರ ಎಂಟು ಸೀರೆ ಕಿತ್ತಾಕಿದ್ದಳು ದೀಪಾವಳಿ ಆಫರ್ನ್ಯಾಗ. ನನಗೂ ತಲಿ ರಾಂಗ್ ಆತಾವಿ, ತಗೊಳ್ತಿದ್ರ ತಗೋವ, ತಗೋಲಿಲ್ಲ ಅಂದ್ರೆ ಸುಮ್ಮನೆ ಮನೆಗೆ ಹೋಗಂದೆ. ಆಕಿ ಸಿಟ್ಟಿಗೆ ಎದ್ದು ಒಂದ್ ಸೀರೆ ತಗೊಂದಳವಿ. ಮತ್ತೊಂದ್ ಮಾತಂದು ಕಳಕಿ, ಇದ್ರಾಗ ತೂತ್ ಗಿತ್ತಿದ್ರ ಮಾಲ್ ವಾಪಸ್ ಅಂದಳ.
ಏನಂದಳು? ಹೌದ್ರಿ, ರೊಕ್ಕ ಕೊಟ್ಟಿರ್ತೀವಿ ನಾವು.
ನಾವು ಹಂಗ ಅಂದಿವ್ರಿ, ದುಡ್ಯಾಕಿರ್ತೀವಿ ಅಲ್ಲಿ, ನೀವು ಸೀರೆ ತೂತರ ತೋರಿಸ್ರಿ, ಸೀರಿನ ಫ್ರೀ ಒಯ್ಯ ಅಂದ್ಬಿಟ್ಟು ನಾವು.
ಏನಂದಿ? ಏ ನಿನ್ನ ಬಾಯಾಗ ರೊಟ್ಟಿ ತುರುಕ್ಲಿ, ಸೀರೆ ಅಂತ ತೂತಲ್ಲ ಅದು, ಸೀರೆ ತೂತ ಬಿಟ್ಟಾಳಕಿ ನಿನ್ನ.
ಹ್ಞೂ, ಯಾವ್ದೋ ಒಂದು ತೂತು ಆಕೆಲ್ ಬಿಡ್ತಾಳೆ, ಚಪ್ಪಲ್ ಬಾಯಾಗ ತುರುಕಿ ನೆತ್ತಾಗ ಬಿಟ್ಟಿದಳ, ಬೈಪಾಸ್ ಮಾಡಿಸ್ಬಿಟ್ಟಿದ್ದಳ ಆಕಿ.
ಮಾವ ಇಷ್ಟೆಲ್ಲ ಮಾತಾಡ್ತಿಲ್ಲ ನೀನು, ನಿನ್ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ಲ ನಾನು.
ಎಲ್ಲಾರ ತೆಕೆ ಏನೈತೆ ಅದ ಐತ್ ನನ್ ತೆಕೆ. ಏನ್ ಬೇರೆ ಬೇರೆ ಇರ್ತಾವ, ಏನೋ ಒಂದ್ ಇರ್ತದ. ನಿನಗೆ ಏನ್ ಬೇಕು,
ನನಗ ಆಸ್ತಿ ಅಂತಸ್ತು ರೊಕ್ಕ ಕುಂತ ಉಣಾಕ.
ಎದಕ್ ಬೇಕದ? ನಿಮ್ಮವನ್ ದನದಂತ ದನ ಒಡ್ಡ ಒಡ್ಡ ಹರಿಗಾಡಿ ಮೇವ್ತತ್, ನಿನಗೆ ನಾಳಗಲ್ಲನ?
ನಾನ್ ನಿನ್ ದನ ಮಾಡೇನೆ,
ದನದಕ್ಕಿಂತ ಕಡಿ ನೀವು ಕುಂತು ತಿನ್ನು ವಿಚಾರದಾರ. ಎಟ್ಟತ್ ಗಂಡಸರು ದುಡಿಬೇಕು, ರಾತ್ರಿನೂ ಅವ್ರು ದುಡಿಬೇಕು, ಹಗಲಿನೂ ಅವ್ರು ದುಡಿಬೇಕಾ? ನೀವು ಅದು ಅಲ್ವೇ, ನೀವು ಇದು ಅಲ್ವೇ, ಹೊಟ್ಟಿಗೆ ಅನ್ನ ತಿನ್ನೋದಿಲ್ವೇ?
ನೀ ಏನ್ ತಿಂತಿ?
ನಾ ಎಗ್ ರೈಸ ಬೈಡ್ ಅಟ್ಟ ತಿಂತೀನಿ ನಾವು.
ಕೇಳಿ.
ಅದು ಅನ್ನನ ಅದ್ರ ಮಸಾಲೆ ಹಾಕಿರ್ತಾರೆ ಅದಕ್ಕೆ.
ಹಾ
ಅಲ್ಲ, ನೀವು ಅಟ್ ದುಡಿಬೇಕು, ಗಂಡಸರ ಎಟ್ಟ ದುಡಿತಾರ. ನಾವು ಒಂದಿಷ್ಟು ದಿನ ಆರಾಮ್ ಕೂತ ತಿಂತೀವು, ನೀವು ಒಂದು ಸ್ವಲ್ಪ ದುಡ್ಡು ತಿಂದಾಕ್ರಿ. ಯಾಕಂದ್ರ ದೊಡ್ಡವ್ರು ಏನ್ ಹೇಳ್ಯಾರು, ಕಾಯಕವೇ ಕೈಲಾಸ ಅಂದರು.
ಏನ್ ಹೇಳ್ಯಾರ?
ಯಾರೇ ಕಮಿಟಿಯವರು?
ಯಾರು ಹೇಳ್ಯಾರ? ಯಪ್ಪ ಬಸವಣ್ಣವ್ರ ಅದ್ ಹೇಳಿದ್ದು.
ಅವ್ರ ಕಮಿಟಿಯವ್ರಿಗೆ ಹೇಳ್ಯಾರ, ಕಮಿಟಿಯವ್ರು ಇದೇ ಈಗ ಬಂದು ಇಲ್ಲಿ ಮೈಕ್ನ್ಯಾಗ ತಟ್ಟಿ ಯಾಕೆ ಕೇಳಿದ, ಇದೇ ಈಗ ನನಗೆ ಹೇಳಿದ್ರು ಅವ್ರು. ಹಿಂಗಾಗೈತೆ ಅದು. ಏನ್ ಬಾಳಾಪ್ ನಿನ್
ಅಲ್ಲ, ನಾ ದುಡುತ್ತೀನಿ, ನಿನ್ನಂತವ್ನ ಯಾಕೆ ಗಂಟು ಹಾಕೋಬೇಕ?
ತಂಡಿ ದಿನಕ್ಕ ತಂಡಿ ದಿನಕ್ಕೆ ಆಗ್ಬೇಕವಿ.
ಏನ ಮತ್ ಬ್ಯಾಸ್ಗಿಗೆ
ಅಲ್ಲಿವ ಕೆಟ್ಟ ಜಳ ಹಾಕತ್, ನಾ ಅಡಿಗೆ ಮನೆ ಮಕ್ಕೋತೀನಿ, ಪಾರ್ಸಲೆ ಮಕ್ಕೊಂಬಿಡು. ಬ್ಯಾಸ್ಗ್ಯಾಗ ಒಟ್ಟ ಅಲ್ಲಿನ ಸುಮ್ ತಂಡಿ ದಿನಕ್ಕೆ ಅಟ್ಟ ಅವಿ.
ನಿನ್ನ ಗಂಡ ಆ
ಬರೇ ನೌಕರಿ ಅದು ಇದು ಅಂತ ಇಂಥವನ್ನ ಯಾಕೆ ಮದ್ವೆ ಹಾಕಿರಿ?
ಆ
ನಾವು ಬಡ್ರ ಮಕ್ಳೇನು ಹತ್ತಿ ಗಿಡ ಕುರ್ಲಾಕೊಂಡ್ ಸಾಯ್ಬೇಕಾ? ನಿಮ್ಮವ್ರು ಬಡ್ರ ಇದ್ರು ಮನಸ್ಸು ಚಲೋ ಇರ್ತಾವ, ನಮ್ಮಂತಾರ ಮದ್ವೆ ಆಗ್ರಿ. ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ನಾಲ್ಕುನೂರು ಪಗಾರ ತಂದು ನಿಮ್ಮನ್ನ ರಾಣಿಯಾಗ ನೋಡ್ಕೋತೀವಿ ನಾವು.
ಯಪ್ಪ ಸಿಮೆಂಟ್ ಕೊಡಂಗಿಲ್ಲ, ನಮ್ಗ ಹೊರಕ್ ಹಚ್ತೀರಿ ನೀವು.
ಒತ್ಕೋಬೇಕು
ನಿಮ್ಮವ್ರ ಗಂಡ ಮಕ್ಳ ಹಿಂಗ್ ಬುದ್ಧಿ ಇಲ್ಲಾರ್ದಕ್ಕ ಗೌರ್ಮೆಂಟ್ದಾರ ಎಲ್ಲಾನು ಹೆಣ್ಮಕ್ಳ ಮಾಡ್ಯಾರ, ನಿಮ್ಗೆ ಏನು ಸೌಲಭ್ಯ ತೋರ್ಸಿಲ್ಲ ಅವ್ರು.
ನಾವು ತಗೊಂಡಿಲ್ಲ ಅಟ್ಟ, ನಮಗೂ ರಗಡ್ ಸೌಲಭ್ಯ ಅದಾವವಿ.
ಏನದಾವ?
ಕುರಿ ಸಡ್ಡ, ದನದ ಸಡ್ಡ ಇಂಥವು ಅದಾವ. ಆದ್ರೆ ನಾವು ಅವ್ನ ಉಪಯೋಗ ಮಾಡ್ಕೊಂಡಿಲ್ಲ ಅಷ್ಟೇ. ನಮ್ಮ ಸಡ್ಡುಗಳು ಬೇರೆ ಅದಾವ, ಅತ್ತಾಗ ಹೊಂಟು ಬಿಟ್ಟು ನಾವು.
ನಾವು ಈಗ ಎಲ್ಲಾರು ಶಾನ್ಯರಾಗಿವಿ ನೋಡ್ರಿ.
ಹ್ಮ್
ಇದೇ ಬಂದು ಭಾಷಣದಾಗ ಹೇಳ್ಬಿಟ್ರ ಅವ್ರ ಮಹಾತ್ಮರು, ಅವ್ರಿಗೆ ನಾವು ನಾಳೆಗೆ ಅರ್ಜಿ ಸಲ್ಲಿಸಾರದೀವು.
ಏನ
ಅಲ್ರಿ, ಹಾರಿಸ್ ಬಂದಿಂದ ಬಸ್ ಚಾರ್ಜ್ ಫ್ರೀನು ಅವ್ರಿಗೆ ಮಾಡಿದ್ರಿ, ಮತ್ತು ಎರಡು ಸಾವಿರ ರೂಪಾಯಿ ಪಗಾರನು ಅವ್ರಿಗೆ ಮಾಡಿದ್ರಿ, ಮತ್ತು ಬಸರಾದ್ರೆ ಅವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತೀರಿ. ಯಾರ ಇಲ್ಲಿ ಮಟ್ಟ ಬಸರು ಮಾಡಿದ್ರೆ ಒಂದು ಹತ್ತು ರೂಪಾಯಿ ಕೊಟ್ಟಿರಿ ಅಂತೇಳಿ ಕೇಳಿದ್ರು.
ಯಪ್ಪ, ನಾವು ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತೀವಿ ಅಲ್ಲಿ.
ಅಲ್ಲೋ, ನಾವು ಆ ಒಂಬತ್ತು ತಿಂಗಳ ಸಂಬಂಧ ಎಷ್ಟು ಹಗಲು ರಾತ್ರಿ ಕಷ್ಟಪಟ್ಟಿರ್ತೀವಿ ಅಲ್ಲಿ. ಏನು ಗಂಡಸ್ರಿಗೆ ಏನು ಮರ್ಯಾದೆ ಇಲ್ಲ, ಕಿಮ್ಮತ್ತ ಇಲ್ಲ ನಮಗ? ಹೆಂಗೋ ನಮ್ಮ ಸ್ವಲ್ಪ ಸ್ವಲ್ಪ ನಮ್ಮ ಬಗ್ಗೆನೂ ವಿಚಾರ ಮಾಡ್ರಿ.
ನಿನಗ್ ಏನ್ ಆಗ್ಬೇಕೀಗ?
ನಮಗೂ ಈಗ ಗೌರ್ಮೆಂಟ್ದವ್ರಿಗೆ ನಾವು ಮನವಿ ಪತ್ರ ಎಲ್ಲ ಗಂಡಸರು ಒಗ್ಗಟ್ಟಾಗ್ಲಾರಕ್ಕೆ ಈಗ ಎಲ್ಲ ನೀವು ತೊಗೊಂಡ್ಬಿಟ್ರಿ.
ಹಾ,
ಗಂಡಸರು ನಾಳೆಗೆ ಒಗ್ಗಟ್ಟಾಗಿ ಒಂದು ಮನವಿ ಪತ್ರ ಸಲ್ಲಿಸ್ತೀವಿ.
ನೀವೆಲ್ಲ ಹಾಕ್ತೀರ ಯಪ್ಪ ಒಗ್ಗಟ್ಟು?
ಹಾಕಿಲ್ಲ ಹಾಕಿರ್ಲಪ್ಪ ನೋಡ,
ಸೌಂಡ ಇಲ್ಲ, ಎಲ್ಲಿ ಹಾಕ್ತೀರಿ?
ಆಕಾರ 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 ಸಾಕು. ಇಟ್ಟು ಮಂದಿ ಆದ್ರೆ ಸಾಕು, ಇವ್ರು ಬರ್ಲಿಕ್ಕೆ ಬಿಡಲ್ರ. ನಾಳೆ ಬರ್ತಾರ ಇವ್ರು, ನಮ್ಮ ಪಗಾರ ಜಮಾ ಆಗಾನ ಅವ್ರು ಬರ್ತಾರ ಅವಾಗ. ಹಿಂಗೈತ್ರಿ ಮಂದಿ ಚಾರ್ಜ್ ಆದಿಂದ ಈ ಕಡೆ ಬ್ಯಾಟ್ರಿ ಹತ್ತದದು. ಎಲ್ಲರೂ ಕೂಡಿ ಇಟ್ಟು ಮಂದಿ ಸಾಕು ನನಗೆ, ಒಟ್ರು ಕೂಡಿ ಮನವಿ ಪತ್ರ ಸಲ್ಲಿಸ್ಬಿಡ್ತೀವಿ.
ಏನಂತ?
ನೋಡ್ರಿ, ಅವ್ರ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಡ್ರಿ, ಆದ್ರೆ ನಮಗೂ ಜೋಕುಮಾರ್ ಪಿಂಚಣಿ ಒಂದು ಹದಿನೈದು ನೂರು ರೂಪಾಯಿ ಕೊಡ್ರಿ.
ಹಾ,
ಈಗ ಬೇಕಾದ್ರೆ ಬರ್ತನತ್ತಾರ ನೋಡವ್ರು ಹದಿನೈದು ನೂರು ಆಸೆ ಅವ್ರು.
ಜೋಕ್ಮಾರ್ ಪಿಂಚಿನ ಇದೇನು ಹೊಸದು?
ಮತ್ತು ನೀವು ಯಾರು?
ನಾವು ಭಾಗ್ಯಲಕ್ಷ್ಮಿಗಳು.
ನಾವು ಜೋಕುಮಾರ್ಗಳು. ಯಾಕಂದ್ರೆ ಎರಡನೇ ಸೀಸನ್ ವಾಡಂಬಿ ದ್ರಾಕ್ಷಿ ತಿನ್ನಕ್ಕೆ ಹದಿನೈದು ನೂರು ರೂಪಾಯಿ ಬೇಕು ನಮ್ಗೆ.
ಏನ್ ನಾಚಿಗೇಡಿದಿಲ್ಲ ಲೇ, ನಾಚಿಗೇಡ್ ಅಲ್ ಮಾವ, ನನ್ ಸಂಬಂಧ ಏನಾರ ಮಾಡಿ ಹೇಳಿ ನೋಡು ನೀನು.
ಅದು ಮಾಡ್ಬೇಡ. ಮಾಡ್ತಿದ್ನೇವಿ, ಆದ್ರೆ ಏನು ಮಾಡ್ಲಿ, ಕಿಸೆದಾಗ ರೊಕ್ಕನ ಖಾಲಿ ಆಗ್ಬಿಟ್ಟಾವ. ಏಳ ನೂರು ಉಳ್ದಾವ ಫೋನ್.
ಹಿಂಗ ಅಂದ ಅಂದ ಬಂಗಾರ ವಾಷಿಂಗ್ ಮಿಷಿನ್ ಎಲ್ಲ ತಗೋಕತ್ತಿಲ್ಲ ನೀನ್ ಹೆಣ ಎತ್ಲಿ ನಾಚಿಗೇಡಿ.
ಅವು ಎಲ್ಲ ತೊಗೊಂಡ್ ನನ್ನ ಕರ್ಮಕ್ಕೆ ಎಂದೂ ಬರ್ಲಾರ್ದು ಏಳ್ನೂರು ಒಳಗೆ ಬಂದತ್ ಫೋನ್ ಪೇ. ಕರ್ಮನ ಹಂಗೈತಿ, ಏನು ಮಾಡಕ್ ಬರಂಗಿಲ್ಲ. ಇಲ್ಲ, ತೊಡೆ ದಿವ್ಸ ತೈ ಇನ್ನೊಂದು ಆರರ ಮಟ್ಟ ಅದಾವ. ಆರರ ನಾಟಕ ಮುಗಿಸಿ ಏನೈತಿ, ನಿನ್ನ ಸಂಬಂಧ ಏನು ಮಾಡ್ಲಿ, ತಾಜ್ ಮಹಲ್ ಕಟ್ಬೇಕನ್ನಿ ಅದನ್ನು ಕಟ್ಟಿಬಿಟ್ಟಾರ, ಗೋಳ್ ಗುಮ್ಮಟ್ ಕಟ್ಬೇಕನ್ನಿ ಅದು ಕಟ್ಟಿಬಿಟ್ಟಾರ.
ಏನ್ ಮಾಡ್ತಿ ಮಾವ, ಏನ್ ಮಾಡ್ತಿ?
ಬ್ಯಾಡ, ಉಪಯೋಗ ಆಗೋದು ಕಟ್ತಾನ.
ಏನ್ ಕಟ್ತಿ ಮಾವ, ಏನ್ ಕಟ್ತಿ, ಏನ್ ಕಟ್ತಿ?
ಬಸ್ ಸ್ಟ್ಯಾಂಡ್ ಪಾಯ್ಕಾನಿ ಕಟ್ಟಿಬಿಡ್ತಾನ ನಾನು. ಇದ ಊರ ಉಪಯೋಗ ಆಗೋದು ಕಟ್ಟಬೇಕನ್ನ ನಾವು.
ಪೈಖಾನೆ?
ತಾಜ್ ಮಹಲ್ ಕಟ್ಟಾರ ಯಾರಿಗೂ ಉಪಯೋಗ ಐತಿ ಅದು? ಏನು ಬಿಸಿಲ ದನ ಕಟ್ಟಕ್ ಬರಂಗಿಲ್ಲ ಅಲ್ಲಿ. ಈ ಗೋಳ್ ಗುಮ್ಮಟ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಿ? ನೆರಳಿಗೆ ಹೋಗಿ ಕೂತ ಅನ್ನಂಗಿಲ್ಲ. ಐದು ನಿಮಿಷ ಕೂತ್ರೆ ಎಬ್ಬಿಸಿ ಕಳಿಸ್ತಾರ ಅವ್ರು. ಪಾಯ್ಕಾನಿ ಕಟ್ಟಿಬಿಟ್ರೆ ಕೂತಾರ, ನೆನೆಸ್ತಾರ ಎಷ್ಟು ದೊಡ್ಡದೈತಿ ಪಾಯ್ಕಾನಿ.
ಏ
ದೊಡ್ಡದ್ ಕಟ್ಟಿಸ್ಬಿಟ್ರೆ ಅಲ್ಲೇ ಮಾತುಕತೆ ಎಲ್ಲ ಆಗಿ ಎದ್ದು ಬಂದಿರ್ಬೇಕು ಅವ್ರು.
ಒಂದ್ ಕೆಲ್ಸ ಮಾಡ, ಆ ನನ್ ಕೈಯಾಗ ಒಂದ್ ಬಡಿಗೆ ಕೊಡ, ಮುಂದೊಂದ್ ಕುರ್ಚಿ ಹಾಕು.
ಹೇಳ. ಹಾ,
ಒಬ್ರಿಗೆ ಐದು ರೂಪಾಯಿ ತಗೋದು ಒಳಗ್ ಕಳ್ಸೋದು, ಐದು ರೂಪಾಯಿ ತಗೋದು ಒಳಗ್ ಕಳ್ಸೋದು ಮಾಡ್ತೀನಿ. ನಿನ್ ಹೇಳಿ ಬಿಡ್ತೀನಿ ನನಗೆ.
ಹುಚ್ಚಿ ಇದೆ, ಶಾನ್ಯಾಕಿದ್ದೀನಿ.
ಯಾಕ
ಐದು ರೂಪಾಯಿ ತಗೊಂಡ್ ಒಳಗ್ ಬಿಡ್ತಾರ. ಹತ್ತು ರೂಪಾಯಿ ಈಗ ಎಲ್ಲ ಏರಿಯಾ ಇವಾಗ. ಹತ್ತು ರೂಪಾಯಿ ತಗೊಳ್ದು ಮತ್ತೊಂದಿಷ್ಟು ಬಡಿಗೆ ಕೊಡ್ತಾನೆ, ನೀನು ಬಾಗ್ಲ ಬಾಗ್ಲ ಬಿಡುದ್ ನೀ ಹಂಗ. ಹೇಳ್ರಿವ, ಮನೆಗೆ ಹೋಗಿ ಮಾತಾಡಕತ್ತೆ ಹೇಳ್ರಿವ.
ನಿನ್ನವನ ಅಲ್ಲಿ ಕುಂತ ಮಾತಾಡ್ತಾರ ಯಾರ?
ಹೆಣ್ಮಕ್ಳಿಗೆ ಹೆಚ್ಚು ಮಾತು ಬರುದ ಅಲ್ಲೇ. ಎಲ್ಲಾರ ಕುಂದರ್ಸ್ನಿ ಅವ್ರಿಗೆ ಮಾತ ಬರುದಿಲ್ಲ. ಗಂಡು ಮಕ್ಳಿಗೆ ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳಿಗೆ ಮಾತು ಬರ್ಬೇಕು ಅಲ್ಲೇ. ಮಾನ್ ದಾರಿ ಹಿಡ್ದು ಹೊಂಟಿದ್ದು ಇಬ್ರು ಮಾತಾಡಕ್ತಿದ್ರು.
ಏನಂತ?
ಕಲ್ಲವ್ವ ಸಂಜೆಕ್ ಏನ್ ಮಾಡಿ ಮಲ್ಲವ್ ಕೇಳಾಕ್ತಿದ್ಳು. ಮಲ್ಲವ್ ಹೇಳಿದಳ ಆಕಿಗೆ, ಅಳ್ಳಕನ್ ಮಾಡಿ ನೀನ್ ನೋಗೆಟ್ ಗಟ್ಟಿ ಅಂದ್ ಮಾಡ್ತೀನಿ ಅವ್ವ ಅಂದ.
ಏ
ಗಂಡೇನ್ ಅಳ್ಳಕನ್ ತಿಂದು ಗಟ್ಟಿ ಅಂತ ತಿಂದು ಅದು ತಿಳಿವಲ್ದಾಗೈತಿ.
ಏನ್ ತಿಳ್ಕೊಂಡಿಲ್ಲ?
ಏನ್ ತಿಳ್ಕೊಂಡಿಲ್ಲ.
ಅಳ್ಳಕಂದ್ರ ಸಾರು, ಗಟ್ಟಿ ಅಂದ್ರ ಪಲ್ಲೆ.
ಓ, ಒಡವಡ್ಕಂದ್ರ ಹಿಟ್ಟಿನ ಜುನುಕನ
ಏಯ್ ಏನ ಹಾಪ್ ನನ್ನ ಮಗ ಅದ್ಯೋ, ಗೊತ್ತಾಗೈತ್ ನಾನು ನಿನ್ ಮದುವೆ ಆದ್ರೆ ನೀ ಪೈಕನ್ ಕಾಯಕ ಹಸ್ತೆ ಅಂತೇಳಿ.
ಬಾರಿಯಪ್ಪ ನೀವು.
ಅಲ್ಲಿ ಮಾವ ತಿನ್ನಾಕರ್ ಏನ್ರ ಕೊಡ್ಸಿ ನೀಡ್ ದಿನ ಆದ್ರ.
ತುಟ್ಟ ನಡಿ ನಡಿ, ಮತ್ ಬರೋತ್ ನಂಗೆ ಮತ್ತೆ ಆದಿಲ್ ಚಂದ ತಿನ್ಲಿಲ್ಲ ನೀ.
ಯವ್ವ ನೀನ್ ಕಕ್ಕೂತಾನೆ ಬಿಡಬಾರ್ದ ನನ್ ನಿನ್ನ.
ಬ್ಯಾಡ ಬಾ, ಅಲ್ಲೇ ಬಟ್ ಚಲೋ ಅದ ನಾವು. ಆದಿಲ್ ಶಾ ಹಿಡ್ಕೊಂಬಂದಾನ ಒಬ್ಬನ ಬಟ್ಟನ, ಮಸ್ತ್ ಬಟ್ ಅದನ್ಲಿ ಅವ.
ಹಾ ಹೌದಾ ಹೌದಾ?
ವಡಾ ಚಲೋ ಮಾಡ್ತಾನ ಅವ. ಹೇ ವಡಾ ಮಾಡಕ್ ಫೇಮಸ್, ಆದ್ರ ಆ ಬಟ್ಟಕ್ ಬಟ್ಟ ಇಲ್ಲ.
ಬಟ್ಟಕ್ ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾನವ?
ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ. ಮೊನ್ನೆ ಬಸಪ್ಪ ನಾನು ಕುಡಿ ತಿನ್ನಾಕ ಹೋಗಿದ್ದು, ಕೂದ್ಲು ಬತ್ ಬಾಯಾಗ ಸುಮ್ ಬಂದ್ವಿ. ಆದ್ರ ತೂತ್ ಹೆಂಗ ಆಗ್ತಾನ ಅದು ತಿಳಿವಲ್ದಾಗೈತಿ.
ಏನ್ ದೊಡ್ಡ ಹಿಂಗ
ಹಿಂಗ ಹಾಕಿ ಹಿಟ್ಟು ಮಾರಿ ಸುಡ್ತದ ಅದು. ಯಾಕೋ ರೆಡ್ ತೂತ ಹಾಕಿರ್ತಾನ, ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ತೂತ್ ಹೆಂಗ್ ಬತ್ತ ಅದಕ್ಕ?
ಯಪ್ಪಾ ಮಾವ, ನನ್ಗದ್ ಬೇಡ, ಅದು ಪಿಜ್ಜಾ ಬರ್ಗರ್ ತಿನ್, ಪಿಜ್ಜಾ ಬರ್ಗರ್.
ಮತ್ತ ಪಿಜ್ಜಾ ಬರ್ಗರ್ ಭಾರಿ ಇರ್ತತ್ಲಿ ಪಿಜ್ಜಾ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗ ಇರ್ತದ. ಯಾನ್ ಟೋಳ್ ಮಾಡಿಬಿಡುದು, ವಾಳ್ ವಾಳ್ ಸೊಡ್ರ ಸೊಡ್ರ ಹಂದಿಗತ್ತೆ ಸೊಂಡಿ ಮಾಡ್ಕೊಂಡು ಗಬ್ಬು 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 ತಿಂದ ಬಿಡ ಅವ್ನು ಅವ್ನು ಹಾಡಿ.
ಯಪ್ಪ ಅದು ಬೇಡ ನನಗ, ಪುಳಿಯೋಗರೆ.
ಮತ್ತೇನ್ ಬೇಕು ನಿನಗ? ಪುಳಿಯೋಗರೆ.
ಹ್ಮ್ ಪುಳಿಯೋಗರೆ.
ಹ್ಮ್ ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತರನೇ ತಿನ್. ಹಾಲ ಮೊಸರ ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಿ ಸೊಡ್ರ ಸೊಡ್ರ ನೆಕ್ಕ ಅವ್ನು ಅವ್ನು ಮಾಡಿ. ಐದು ಬಳ್ಳನ್ ಕನ್ನದಾನ್ ಮೊದ್ಲು ಹಿಂಗೆ ಕೆಬ್ರ ಹಿಂಗೆ
ಯವ್ವ ಹೆಂಗ್ ಕೆಚ್ಕೊಂಡ್ ಹೋಗಿ ನೀನು.
ಅಂತ ತಿತ್ತಿರುವ ನಿಮ್ಮ ರೊಟ್ಟಿ ಪಲ್ಯ ತಿನ್ರಿ. ಅವ್ವ ಅಪ್ಪ ಪಾಪ ಕಷ್ಟಪಟ್ಟು ದುಡಿದು ರೊಟ್ಟಿ ಪಲ್ಯ ಮಾಡಿರ್ತಾವ ಅಂತ ಎಲ್ಲ ಬಿಡ್ತಾರ. ಹೊಂಟ್ ಬಿಟ್ರಲ್ಲ ಸಾಕು, ಪಿಜ್ಜಾ ಬೇಕು, ಬರ್ಗರ್ ಬೇಕು, ಪಾನಿಪುರಿ ಬೇಕು. ಇನ್ನು ನಮ್ಮಂಥ ಹುಡುಗರ್ನೆಲ್ಲ ಅಳಗಲ್ಲ ಹಚ್ಚಿಟ್ರಿ.
ಅದು ಬ್ಯಾಡೋ ಮಾರಯ್ಯ, ಪಾನಿಪುರಿ ತಿನ್ಸ್.
ಪಾನಿಪುರಿ ಆತ ಇತ್ತೀಚಿಗೆ ಉಪ್ಪು ಹಾಕುದ್ ಬಿಟ್ಟಾರ ಅದಕ್ಕೆ.
ಹ್ಮ್
ರಗಡ್ ಇರ್ತೈತಿ ವಿಟಮಿನ್ ಸಿ ಹಾಕುದೈತಿ, ಜಾಡ್ಸೋದೈತಿ, ಕೊಡೋದು. ಮೊನ್ನೆ ಒಬ್ಬ ನೋಡಿಲ್ಲ ಬಾರಿ ಕೊಡ ಹಿಟ್ಟು ಕಲ್ಸಾಕತ್ತಿದ್ದ.
ಅವನ ನಡೆ ಕಡೆ
ನಾಳೆಗೆ ನಾಷ್ಟಾನ ಕೇಳಿರ್ಬಾರ್ದು ನೀವು, ಅದೊಂದು ಐದ್ನೂರು ಉಳ್ತತ್ ನಂದು.
ಬೆಂಕಿ ಹಚ್ಕೊಂಡು ಹೋಗ್ಲಿ ಮಾವ. ಒಟ್ ನೀ ನನ್ನ ಮದ್ವೆ ಆಗ್ತಿ.
ಹ್ಞೂ ಅವಿ, ಯಾಕಂದ್ರೆ ಭಾಳ ಹಿಟ್ಟಿಗೆ ಬಂದ ನಾ ಈಗ ಒಟ್ಟು ಮದುವೆ ಆಗ.
ಬಾ.
ನಮ್ದು ಏನೇ ಇದ್ರು ದೂರ ನಿತ್ತ ಮಾಡು, ಸನಿಯಕ್ಕೆ ಬರಂಗಿಲ್ಲ ನಮಗೆ.
ಮತ್ ಲವ್ ಹೆಂಗ್ ಮಾಡೋದು?
ನಂದು ಮೈ ರೋಮಾಂಚನ ಆಗ್ತಿ, ಮೈ ರೋಮಾಂಚ.
ಏನಾಗತ್ತ? ಹಿಂಗಾಗಿ ಎಲ್ ಬೇಕಲ್ಲ ಹೊಂಟಿ ನೀನು.
ಕರ್ನಾವ ಮೊನ್ನೆ ಹೋಗಿದ್ನಾಗ ಇವ್ ಕರ್ಕೊಂಬಂದ್ ಹೊಳ್ಳಿ.
ಮಾವ ಲವ್ ಮಾಡಂ ಬಾರ.
ನಾವು ಅಲ್ಲ, ಹಿಂಗೆ ದೂರ ದೂರ ಮಾಡ್ಬೇಕು ನಮಗೆ. ಹಿಂಗೆ ಸನೆ ಸನೆಕ್ ಬಂದ್ರೆ ನಮಗೆ ಬ್ಯಾಟ್ರಿ ಬ್ಲಾಸ್ಟ್ ಆಕ್ಕವು. ಹೌದು, ಈ ಕಡೆ ಹೆಚ್ಚು ಕಡಿಮೆ ಆತಂದ್ರೆ ಸಲ ಏನು ಉಗುಳ್ತೀವಿ, ಉಗುಳ್ದಿತ್ತಂದ್ರೆ ಒಂದು ಗುತ್ತಿಗೆ ಉಗುಳಿ ಬಿಡಪ್ಪ ಬಕೆಟ್ ಗಂಟ್ಲೆ.
ಥೂ ನಿನ್ನ ಅವನ ತಂದ.
ಸುಮ್ಮನೆ ಹುಡುಗಿಯರ್ ಯಾಂಜಲ್ ವೇಸ್ಟ್ ಆಗ್ಬಾರ್ದ ನಾವು.
ಯಾಕೋ
ಯಾಕಂದ್ರೆ ಹುಡುಗಿಯರ ತುಟಿ ಒಳಗೆ ಅಜ್ರ ಮುಹೂರ್ತ ಇರ್ತಾನೆ.
ಯಾವ ಅಮೃತ ಅಜ್ಜಾರ್ದ ಏನ್ ಎಲ್ಲಟಿ ಬಸಪ್ಪಂದ
ಅಜ್ಜಾರ್ ಮೂತ್ರ. ಹ್ಞೂ, ಅವ ಅಜ್ಜನ ಅವಂದ ಮೂತ್ರ ಅದ ಇರ್ ಹಾಂ ಅದ ಇರುತ್ತಂತದ್ರ.
ಅದ್ರ ಅಮೃತ ಅದ. ಮತ್ತೆ ಗಂಡ್ಮಕ್ಳ ತುಟಿಯಾಗ ಏನಿರುತ್ತ?
ರಘುವೀರ್ ದೇಸಾಯಿ ಸಿವಿ ಸಿವಿ ತುಪ್ಪ ಇರುತ್ತೆ. ಬನ್ನಿ ಗೆಳೆಯರೇ,
ಆ ಅವ್ವಾ,
ಅವನು ಎಂಟು ದಿವ್ಸ ಮ್ಯಾಕ ಎದ್ದಿರ್ಬಾರ್ದು, ಸೊಡ್ರತ್ ನೆಕ್ಕಿ ಬಿಟ್ರೆ
ಒಟ್ ನೀ ನನ್ನ ಮದುವೆ ಆಗವ.
ಆಗವ.
ಒಂದ್ ಕೆಲ್ಸ ಮಾಡು, ನಾಳೆ ಮುಂಜಾನೆ ಮನಿ ಬಾ, ನಮ್ಮ ಅಪ್ಪನ ಕೇಳ, ಅವ ಹೂ ಅಂದ್ರ ನಿನ್ ಮದ್ವೆ ಆಗ್ತೀನಿ.
ಹೇಳ. ಹ್ಮ್ ಹ್ಮ್ ಏನ್ ಅವನ್ ಮದುವೆ ಆಗಾಕತ್ತಾನೋ ಏನ್ ನಿನ್ನ ಮದುವೆ ಆಗಾಕತ್ತಾನೋ? ತಲೆನ ಕೇಳಿ ಸುಚ್ಚಾಸ್ಪತ್ರೆಗೆ ಸೇರ್ಸಕ್ ನೋಡಿ. ಅವಿ ನಾ ಆಗಾಕತ್ತದ್ದು ನಿನ್ನ ಮದ್ವಿನ ಅಂದ್ಮೇಲೆ ನಿನ್ನ ಒಪ್ಪಿಗೆ ನನಗೆ ಬೇಕು. ನಿಮ್ಮ ಅಪ್ಪನ್ ತಗೋ, ನಾ ಏನ್ ಮಾಡ್ಲಿ? ಅವ ಒಪ್ಪಿದ್ರೆ ಎಟ್ಟು, ಬಿಟ್ರೆ ಎಟ್ಟು, ನೈಟಿ ಸೆರೆ ಕುಡ್ಸಿನ ಅಂದ್ರೆ ಗಪ್ನ ಕಟ್ಟಿ ಮುಕ್ಕೋತಾನ ಅವ. ನಿನ್ನ ಎತ್ತಾಕೊಂಡು ಹೋಗ್ಬಿಡ್ತಾನ.
ಅದಕ್ಕ ಬುದ್ಧಿನ ಇಲ್ಲ ನಿಮಗ, ಹಿಂಗಾಗಿ ಎಲ್ಲದ್ರಾಗ ಹಿಂದ ಉಳ್ಯಾಕತ್ತೀರಿ ನೀವು.
ಯಾಕಿಲ್ಲ? ನಿಮ್ಮನ್ನ ಮುಂದೆ ಕಳಿಸಿವಲ್ಲ, ಅದಕ್ಕೆ ಹಿಂದೆ ಉಳಿಸು ನಾವು. ಗೋರ್ಮೆಂಟ್ ದಾರ ಮೊದ್ಲಾಗ ಬಸ್ ಸೀಟ್ ಮೊದ್ಲಾಗ ಹಿಂದೆ ಇಟ್ಟಾರ ನಮ್ಮ, ಮತ್ತೆ ಎಲ್ಲಿ ಮುಂದೆ ಬರು?
ಅಯ್ಯ ಅಯ್ಯ, ಹದ್ನಾರು ವರ್ಷ ಆಯ್ತು ಕಪ್ಪು ನಂದ ನಮ್ದ ನಮ್ದ ಅಂದಂದ ಸೋಲಾಕತ್ತೀರಿ. ತಿರುಗಿ ಕಪ್ಪು ನಾವ ತಂದ್ವಿ.
ದೊಡ್ಡ ತಂದಿರ ಚಾ ಕುಡು ಕಪ್ ತಂದು ಎರಡು ಜಿಗ್ದಾಡ್ತೀರಿ. ನಾವು ಎಂದ ಕಪ್ ಗೆದಿತಿದ್ವಿ, ಎದಕ್ ಬಿಟ್ಟಿವಿ ನಾವು?
ಎದಕ್ಕ?
ಎಷ್ಟು ವರ್ಷ ಆತಿ ಈಗ ಸೋಲಾಕತ್ತಿ?
ಹದ್ನಾರು
ಮತ್ತೆ ಇನ್ನು ಎರಡು ವರ್ಷ ಬಿಡಾರ ನಾವು.
ಯಾಕ?
ಕಪ್ಪಿಗೆ ಹದಿನೆಂಟು ವರ್ಷ ತುಂಬಕ ಬೇಡ. ಹುಚ್ಚಿ, ಇನ್ನು ಎರಡು ವರ್ಷ ತಡಿ. ಹದಿನೆಂಟು ವರ್ಷ ಆದಿಂದ ಯಾವ ಮಗ ಬೇಕಾದವ ಅಡ್ಡ ಬರ್ಲಿ, ಆ ಸಲ ಕಪ್ಪ ನಮ್ದ.
ಹದಿನೆಂಟಲ್ಲ ಇಪ್ಪತ್ತಾರು ಗೆಲ್ಲಕ್ಕಾಗಲ್ಲ, ತಿರುಗಿ ಮತ್ತೆ ನಾವ ನೋಡ್ತೀಯ?
ನೋಡ್ತೀಯಾ? ಬಾ, ನಿಮ್ಮ ಅವನು ಕಪ್ಪು ಬಿಡಂಗಿಲ್ಲ, ಕಣ್ಣಿಗೆ ನಟ್ಟಿ ಅಂದ ಮೇಲೆ ನಿನ್ನೂ ಬಿಡಂಗಿಲ್ಲ.
ಬಾ ಯಪ್ಪ,
ಬಾ, ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗೆ ಇಟ್ಟು ಬರೋಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗೆ ಬಾ.
ಬಾ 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 ಬಾ.
ನಡುಗೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕಿ ನನಗಿಲ್ಲ.
ಅರೆ ಗಿಚ್ಚಿ ಗಿಲಿಗಿಲಿ.
ನಡುಗೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕಿ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಎನ್ನಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾನಾಕಿ. ಯಾರದ ಕನ ಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮದಿ ನಮಗನ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹಂತದ ಆಗೇತ ನೀ ಹೋದ ಮ್ಯಾಲ. ಊರಾಗ ಗದದರ ಕಡಿಲಿ ತರತನ ಬಿಡುದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲಲಾಲಲಲಾಲ, ಲಲಲಾಲಲಲಾಲ.
ಲವ್ ಮಾಡ್ತೀಯಾ? ಏನ್ ಬೇಕು ನಿನಗ?
ಹತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು.
ಹತ್ತು ರೂಪಾಯಿ
ಸಸ್ತ ಆತ, ಹನ್ನೆರಡುವರೆ ರೂಪಾಯಿ ಕೊಡ್ತೀನಿ ಲವ್ ಮಾಡು. ವಾ ಹಿಂದ್ ಓದಿಬೇಡ ನೀನ್ ಏನ ಎತ್ತಿ ಮೌಲಾದಿ ಆಪ್ರೇಷನ್ ಆಗಿದೆ, ಗಂಟ ಬಿತ್ತು ನೋಡ್ ತಗೋ ನಾಷ್ಟಕ್ಕಾಗತ್ತ.
ಯಾಕ? ಸಿಕ್ಕಾಗ ಗಳಿಸ್ತಿ ಮಗನ, ನಮ್ಮಿಂದನೇ ಗಳಿಸ್ತಿ ಐದ್ನೂರು ರೂಪಾಯಿ.
ಬಾ ನಿಮ್ಮವನ್ ಪೀಡ ವಡ ತಿನ್ನಿಸ್ತೀನಿ ಬಾ ನಿನ್ಗೆ. ಏನು ನಾವು ಇದೇನೋ ಮರ, ಯಾವ್ದಾರ ಗಾಳಿ ಗಿಳಿ ಬಡ್ಕೊಂಡತ್ತ ಮದ್ದಿನ ಬಿಸಿಲಾಗಿದ್ದಕ್ಕ ಯಾವ ಹೊತ್ನಾಗ ಹೆಂಗಿರ್ತೈತೆ ಹೇಳಕ ಬರಂಗಿಲ್ಲ ಮರ. ಅದಕ್ಕೆ ದೊಡ್ಡವ್ರು ಹೇಳ್ತಾರೆ, ಲಾಕಪ್ನಾಗ ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಾರ್ದಂತೀವಿ ನಾವು. ಒಂದು ಹೊತ್ನಾಗ ಹಂಗಿರ್ತತಿ, ಒಂದು ಹೊತ್ನಾಗ ಹಿಂಗಿರ್ತತಿ. ನಾ ಮೋಸ ಹೋಗಿನತ್ ನನ್ನ ವಾರಿಗೆ ಅಣ್ಣ ತಮ್ಮಂದ್ರ ಪ್ರೀತಿ ಪ್ರೇಮ ಅಂತ ಯಾವ ಹುಡುಗಿ ಸಂಬಂಧ ಮೋಸ ಹೋಗ್ಬೇಡ್ರಿ. ಯಾವಾಕ್ಯಾರ ನಿಮ್ಮ ಜೀವನ ಅಳಗಲ್ಲ ಹಚ್ಚಕ್ ಬಂದು ನಿಮ್ಗೆ ಏನಾರ I love ಹೇಳಿದ್ರೆ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ಒಂದು ನಾಲ್ಕು ಲಕ್ಷ ಸಾಲ ತೆಗೆದು ಬಿಡ್ರಿ ಅವ್ನು. ಆಕೆ ಏನಾರ ಸಾಲ ಮುಟ್ಸೋದು ನೀಗ್ಲಿಲ್ಲ ಅಂದ್ರೆ ಲವ್ ಮಾಡಿ ಕೈ ಕೊಟ್ಲಂದ್ರ ನೆಟ್ಟಗ ಬುತ್ತಿ ಕಟ್ಕೊಂಡು ಕುರ್ಪಿ ತೊಗೊಂಡ್ ಕಸಕ ಹೋಗಿರ್ಬೇಕಾಕಿ. ಅಂದಾಗ ಬುದ್ಧಿ ಬರ್ತೈತಿ. ಅವ್ನು ಹೆಂಗದಾಳ ನೋಡಿಕ್ಕಿ.
ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಗೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ್ಬರ್ಗೆಟ್ಟಿ, ಹದಗೆಟ್ಟಿ ಪುರ್ಬರ್ಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರಬರ್ಗೆಟ್ಟಿ, ಹದಗೆಟ್ಟಿ ಪುರ್ಬರ್ಗೆಟ್ಟಿ.